4ನೇ ತಾರೀಕು ಪೋಸ್ಟ್ ಬಂತು. ಅದು ನೋಡಿ ನಮಗೂ ಎಲ್ಲ ತುಂಬ ಬೇಜಾರಾಯಿತು. ಅದು ಯಾರು ಅಂತ ನಾವು ನಮ್ಗೆ ಗೊತ್ತಿರೋ ಹುಡುಗರಿಗೆಲ್ಲ ಕೇಳಿದ್ವಿ. ಯಾರು ಕೇಳಿದ್ರು ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ. ಅದು ಸ್ವಲ್ಪ ದಿನ ಒಂದು 24 ಗಂಟೆ ಆಗಿರ್ಬೋದು, ಅಷ್ಟರೊಳಗಾಗಲೇ ಬೇರೆ ಇನ್ನೊಬ್ಬರು ಅಭಿಮಾನಿಗಳು ಅಂತ ಚೇಂಜ್ ಆಯಿತು. ತಿರ್ಗಾ ಮತ್ತೊಬ್ಬರು ಅಭಿಮಾನಿಗಳು ಅಂತ ಚೇಂಜ್ ಆಯಿತು. ಇದನ್ನ ನೋಡಿದಾಗ ಅನಿಸ್ತು ನನಗೆ, ಯಾರೋ ಬೇಕು ಅಂತಲೇ ಮಾಡ್ತಾ ಇರೋದು, ಇದು ಕಿಡಿಗೇಡಿಗಳು ಬೇಕು ಅಂತಲೇ ಮಾಡ್ತಾ ಇರೋದು. ಆದ್ರೆ ಹಿಂದೆ ನೋಡಿ ಈ ಪೋಸ್ಟ್ ಬಂತು ಅದ್ರ ಜೊತೆಲೆ. ಈಗ ನೋಡಿ, ಸುಮಲತಾ ಅಂಬರೀಶ್ ಅವರು ಇದ್ದಾರೆ, ದರ್ಶನ್ ಅವ್ರ ತಾಯಿ ಇದ್ದಾರೆ, ಅವರು ಒಬ್ರು ಮಹಿಳೆ ಇದ್ದಾನೆ. ಎಲ್ಲರಿಗೂ ಕಾನೂನು ಅಂದ್ಮೇಲೆ ಎಲ್ಲರಿಗೂ ಒಂದೇ ತಾನೆ. ಇವ್ರಿಗೂ ನೋವಾಗಲ್ವಾ? ಅವ್ರಿಗೂ ನೋವಾಗಿದೆ, ಇವ್ರಿಗೂ ನೋವಾಗಿದೆ. ನಾವು ಇದಕ್ಕೆ ನಾವೇ ಕಂಪ್ಲೇಂಟ್ ಕೊಟ್ಟು ಇದ್ರ ಕಾನೂನು ರೀತಿ ಸೂಕ್ತವಾದ ಕ್ರಮ ತಗೋಬೇಕು ನೀವು ಅಂದ್ಬಿಟ್ಟು ನಾವೇ ಖುದ್ದಾಗಿ ಬಂದು ಎರಡೂ ಕಡೆ ನಾವೇ ಕಂಪ್ಲೇಂಟ್ ಕೊಟ್ಟು ಇವ್ರಿಗಾಗಿರೋ ಅನ್ಯಾಯಕ್ಕೂ ನ್ಯಾಯ ಸಿಗಬೇಕು, ಮೇಡಮ್ಗಾಗಿರೋ ಅಶ್ವಿನಿ ಮೇಡಮ್ಗಾಗಿರೋದಕ್ಕೂ ನ್ಯಾಯ ಸಿಗಬೇಕು. ಈ ಉದ್ದೇಶದಿಂದ ನಾವೇ ಖುದ್ದಾಗಿ ಬಂದು ನಮ್ಮ ಸಂಘದ ವತಿಯಿಂದ ಕಂಪ್ಲೇಂಟ್ ಮಾಡ್ತೀವಿ.
ಒಂದು ಕಡೆ ಎಲ್ಲೋ ಮೂಲ ಮಾಹಿತಿ ಪ್ರಕಾರ ಕೇಳಿಬರುತ್ತೆ, ದರ್ಶನ್ ಸರ್ಗೆ ಬಹಳಷ್ಟು ಬೇಜಾರಾಗಿದೆ ಈ ವಿಚಾರದಿಂದ. ಯಾಕಂದ್ರೆ ಹೆಣ್ಮಕ್ಳು ಅಂದಿದ ತಕ್ಷಣ ದೂರದಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ ನಾವು ಗಮನಿಸಿರೋ ಹಾಗೆ. ಅವ್ರಿಗೆ ಬೇಜಾರಾಗಿದ್ದಲ್ಲಿ ಏನ್ ಹೇಳಿದ್ರು? ಜೊತೆಗೆ ಆರೋಗ್ಯ ಸಹ ಹೇಗಿದೆ ಅವ್ರದ್ದು? ಕೈ ಕೂಡ ಸರ್ಜರಿ ಆಯ್ತು.
ಅವ್ರಿಗೆ ಡೆವಿಲ್ ಸಿನಿಮಾದಲ್ಲಿ ಶೂಟಿಂಗ್ ನಡೆಯೋ ಟೈಮಲ್ಲಿ ಫೈಟಿಂಗ್ ಸೀನಲ್ಲಿ ಕೆಳಗಡೆ ಸ್ಲಿಪ್ ಆಗಿದ್ದು ಲೆಫ್ಟ್ ಹ್ಯಾಂಡು ಕೈಗೆ ಏಟಾಗಿದೆ, ತುಂಬ ಮೂಳೆ ಏಟಾಗಿದೆ, ಮಸಲ್ಲು ಹರಿದೋಗಿದೆ.
ಹ್ಮ್ ಹ್ಮ್
ಅದು ಆಪರೇಷನ್ ಆಯಿತು. ಡಾಕ್ಟ್ರು ಮಿನಿಮಮ್ ಒಂದು ತಿಂಗಳು ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅವರು ಜಿಮ್ ಒಂದು 5-6 ತಿಂಗಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಬಟ್ ಒಂದು ತಿಂಗಳು ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಅವರು ಹಾಸ್ಪಿಟ್ಲಿಂದ ಮನೆಗೆ ಬಂದಿದ್ದಾರೆ. ನಿನ್ನೆ ಡಿಸ್ಚಾರ್ಜ್ ಆಯಿತು, ನೈಟು ಮನೆಗೆ ಬಂದಿದ್ದಾರೆ. ಸೊ ಅವರು ತುಂಬ ಕೈ ನೋವಲ್ಲೂ ಈ ನೋವು ಅದಕ್ಕಿಂತ ಜಾಸ್ತಿ ನೋವಾಯ್ತು ಇದು ನೋಡ್ಬೇಕಾದ್ರೆ. ಸೊ ಯಾರು ಈ ಥರ ಮಾಡಿದ್ದಾರೆ, ಸೂಕ್ತವಾದ ಕ್ರಮ ತಗೋಬೇಕು ಅಂತ ಅಲ್ಲೇ ಹೇಳಿದ್ರು. ಸೊ ಅವರು ಪಾಪ ಯಾರು ಯಾವುದೇ ಕಾರಣಕ್ಕೂ ಈ ಥರ ಯಾರನ್ನೂ ನಾವು ಇವರು ಪ್ರವೋಕ್ ಮಾಡಿ ಮಾಡಿ ಈ ಥರ ವಿಡಿಯೋಗಳು ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಕಿಡಿಗೇಡಿಗಳಿಗೂ ಶಿಕ್ಷೆ ಆಗಬೇಕು.
ಹ್ಮ್
ನಾವು ಹೇಳ್ತಾ ಇರೋದು ದರ್ಶನ್ ಅವರು ಯಾವತ್ತೂ ಯಾವುದೇ ಥರದ್ದು ಆ ಥರ ಅವಕಾಶಗಳು ಕೊಡಲ್ಲ.
ಹ್ಮ್ ಹ್ಮ್
ಅವ್ರು ಯಾರಿಗೂ ಹೇಳಲ್ಲ ಈ ಥರ ಮಾಡಿ ಅಂತ. ಸಿನಿಮಾಗಳು ರಿಲೀಸ್ ಆದಾಗ ಪ್ರಮೋಷನ್ ಮಾಡಿ ಅಂತ ಕೇಳ್ತಾರೆ ಹೊರತು, ಅದು ಓಪನ್ ಆಗಿ ಪ್ರೆಸ್ ಮೀಟ್ಗಳಲ್ಲಿ ಅಲ್ಲೇ ಲೈವಲ್ಲಿ ಬಂದಾಗ ಹೇಳ್ತಾರೆ ಹೊರತು, ಅದನ್ನ ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಈ ಥರ ಅವರು ಈ ಥರ ಕೆಲಸಗಳು ಮಾಡಿ ಅಂತ ಯಾರಿಗೂ ಹೇಳಲ್ಲ. ಇವರು ಬೇಕು ಅಂತ ಯಾರೋ ಕಿಡಿಗೇಡಿಗಳು ನಮ್ಮ ಚಿತ್ರನಟರುಗಳ ಮಧ್ಯೆ ಯಾರ್ಯಾರು ಹೀರೋಗಳಿದ್ದಾರೆ ಅವ್ರ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿದ್ದಾರೆ, ಬೇಕು ಅಂತಲೇ ಮಾಡ್ತಾರೆ ಇವರು.
ನಿಮಗೆ ಒಂದು ಅಂದಾಜು ಇರುತ್ತೆ ಯಾರು ಮಾಡ್ತಿರ್ಬೋದು ಅಂತ. ಯಾರ ಫ್ಯಾನ್ಸ್ ಅಂತ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಅಥವಾ ಬರೀ ಯಾರೋ ಬೇರೆ ಇಂಡಿವಿಜುವಲ್ ಅಂತ?
ನಾವು ಯಾರ ಫ್ಯಾನ್ಸ್ ಅಂತಲೂ ಹೇಳಕ್ ಇಷ್ಟಪಡಲ್ಲ ಮೇಡಮ್. ಏನಕ್ಕೆ ಅಂದರೆ ನಮ್ಮ ಮೈಸೂರಲ್ಲಿ ಸೈಬರ್ ಕ್ರೈಮ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು ಲಾಸ್ಟ್ ಟೈಮು. ಅವ್ರನ್ನ ಹಿಡಿದು ಕರ್ಕೊಬಂದು ಸ್ಟೇಷನ್ಗೆ ಕರ್ಕೊಬಂದಿದ್ರು. ಅಲ್ಲಿ ನಾನು ಅವ್ರಿಗೆ ಒಂದು ವಾರ್ನಿಂಗ್ ಮಾಡಿದ್ವಿ, ಏನಂತ, ನೋಡಪ್ಪ ಒಂದು ವಿಡಿಯೋ ಇದೆ ನಿಮ್ಗೆ ಕಳಿಸ್ಕೊಡ್ತೀನಿ ಬೇಕಾರದು. ಚಿತ್ರನಟರು ಯಾರೇ ಆಗಿರ್ಬೋದು, ಅವ್ರಿಗೆ ನೀವು ಸಿನಿಮಾ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿ ಅವ್ನಿಗೆ ಕೆಟ್ಟ ಕೆಟ್ಟದಾಗ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಥರದ ಹಕ್ಕಿಲ್ಲ. ದರ್ಶನ್ ಅವ್ರ ಬಗ್ಗೆ ಮಾತಾಡಿದ ಅವನು, ಅವನಿಗೆ ನಾನು ಬುದ್ಧಿ ಹೇಳಿದ ಯಾವ ಥರ ಅಂದ್ರೆ, ದರ್ಶನ್ ಅಲ್ಲ, ದರ್ಶನ್ ಅವ್ರ ಜೊತೆಗೆ ಯಾರೇ ಆಗಿರ್ಬೋದು ಕಲಾವಿದರು, ಅವ್ರಿಗೆ ನೀವು ಕೆಟ್ಟದಾಗ ಮಾತಾಡಬಾರ್ದು, ಮಾತಾಡೋಕೆ ನಿಮ್ಗೆ ಏನು ರೈಟ್ಸ್ ಇದೆ ಅಂತಾನೆ ಬುದ್ಧಿ ಹೇಳಿ ಕಳಿಸಿದ್ದು. ಆ ವಿಡಿಯೋ ಕಳಿಸ್ಕೊಡ್ತೀನಿ. ಆ ಥರ ನಾವಿರೋದು ಆ ರೀತಿ. ಬೇರೆಯವ್ರು ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ. ನೀವು ಅದಕ್ಕೆ ಈಗ ಕೊಟ್ಟಿದ್ದೀವಿ ಇಲ್ಲಿ ಸೈಬರ್ ಮತ್ತೆ ಬಸವೇಶ್ವರ ನಗರ ಸ್ಟೇಷನ್ ಕೊಟ್ಟಿದ್ದೀವಿ. ಅವರು ಸೂಕ್ತವಾದ ಕ್ರಮ ತಗೊಂಡು ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು. ಕ್ವಶನ್ ಆಯ್ತು. ಎರಡು ಈ ಕೈಗೆ ಡ್ರಿಪ್ಸ್ ಹಾಕಿದ್ರೆ, ಈ ಕೈ ಇಲ್ಲಿಂದ ಇಲ್ಲಿಂದ ಬ್ಯಾಂಡೇಡ್ ಹಾಕಿದ್ರೆ, ನೀರು ಕುಡಿಸೋಕೆ ಒಬ್ರು ಕುಡಿಸ್ಬೇಕು.
ಹ್ಮ್
ಅವ್ರು ಹಿಂಗೆ ಟ್ವೀಟ್ ಮಾಡ್ತಾರೆ ಮೇಡಮ್ ಒಂದು.
ಹ್ಮ್
ಎರಡನೇದು, ಸುಮಲತವ್ರಿಗೂ ಅದೇ ಥರ ಕಮೆಂಟ್ ಟ್ವೀಟ್, ಸುಮಲತವ್ರಿಗೂ ಅದರ ಬ್ಯಾಡ್ ಹಾಕಿದ್ದಾರೆ, ಅವ್ರ ಮಿಸಸ್ಗೂ ಹಾಕಿದ್ದಾರೆ, ಅವ್ರ ತಾಯಿಗೂ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರಿಗೂ ಹಾಕಿಲ್ವಲ್ಲ, ಅವ್ರಿಗೂ ನೋವಾಗಿದೆ. ಹಂಗಿದ್ರೆ ಒಬ್ರಿಗೆ ಹಾಕಿ ಒಬ್ರಿಗೆ ಬಿಟ್ಟಿದ್ರೆ ನೀವು ಕೇಳೋದ್ರಲ್ಲಿ ನಾನು ಯೋಚನೆ ಮಾಡಬೇಕಾಗಿತ್ತು ಆನ್ಸರ್ ಮಾಡೋಕ್ಕೆ. ಅವ್ರು ಯಾರಿಗೂ ಹಾಕಿಲ್ವಲ್ಲ, ಅವ್ರು ನೊಂದ್ಕೊಂಡು ಅವ್ರ ನೋವಲ್ಲ, ಅವ್ರವ್ರೆ. ಒಂದ್ ಕಡೆ ಕೈ ನೋವು, ಒಂದ್ ಕಡೆ ಈ ನೋವು, ಯಾವುದು ಅಂತ ತಿಳಿಸ್ತಾರೆ.
ಆದ್ರೆ ಅವ್ರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡುವಂತವ್ರು ಇರ್ತಾರಲ್ಲ ಅಂತ.
ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರು ಅಂತವ್ರು ಇರ್ತಾರೆ. ಬಟ್ ಎಲ್ಲರಿಗೂ ಈ ಥರ ಮಾಡಿರೋದ್ರಿಂದ ಅವ್ರಿಗೆ ಒಂಥರ ದಿಗ್ಭ್ರಮೆ ಆಗಿದೆ. ಯಾರಿಗೆ ಏನು ಹೇಳೋದು, ಏನು ಮಾಡೋದು ಅನ್ನೋ ಥರ ಅವರು.